ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಆದಿಕಾಂಡ 22ನೇ ಅಧ್ಯಾಯ 9, 10, 11 ವಾಕ್ಯಗಳು. Genesis chapter 22 verse 9 to 11. ದೇವರು ಹೇಳಿದ ಸ್ಥಳಕ್ಕೆ ಅವರು ಸೇರಿದಾಗ ಅಬ್ರಹಾಮನು ಯಜ್ಞವೇದಿಯನ್ನು ಕಟ್ಟಿ ಕಟ್ಟಿಗೆಯನ್ನು ಇಟ್ಟು ತನ್ನ ಮಗನಾದ ಇಸಾಕನ ಕೈಕಾಲುಗಳನ್ನು ಬಿಗಿದು ಅವನನ್ನು ವೇದಿಯಲ್ಲಿ ಕಟ್ಟಿಗೆಯ ಮೇಲೆ ಇಟ್ಟನು. ಆದರೆ ತನ್ನ ಮಗನನ್ನು ವಧಿಸುವುದಕ್ಕೆ ಅವನು ಕೈ ಚಾಚಿ ಕತ್ತಿಯನ್ನು ಹಿಡಿದುಕೊಳ್ಳಲು ಯೆಹೋವನ ದೂತನು ಆಕಾಶದೊಳಗಿಂದ ಅಬ್ರಹಾಮನೇ, ಅಬ್ರಹಾಮನೇ ಎಂದು ಅವನನ್ನು ಕರೆದನು. ಅದಕ್ಕೆ ಅಬ್ರಹಾಮನು, ಇಗೋ ಇದ್ದೇನೆ ಅಂದನು. ಆ ದೂತನು ಅವನಿಗೆ, ನಿನ್ನ ಹುಡುಗನ ಮೇಲೆ ಕೈ ಹಾಕಬೇಡ, ಅವನಿಗೆ ಏನು ಮಾಡಬೇಡ, ನೀನು ನಿನ್ನ ಒಬ್ಬನೇ ಮಗನನ್ನಾದರೂ ತನಗೆ ಸಮರ್ಪಿಸುವುದಕ್ಕೆ ಹಿಂದೆಗೆಯಲಿಲ್ಲವಾದ್ದರಿಂದ ನೀನು ದೇವರಲ್ಲಿ ಭಯಭಕ್ತಿಯುಳ್ಳವನೆಂಬುದು ಈಗ ತೋರಬಂತು ಎಂದು ಹೇಳಿದನು. ನೋಡಿರಿ, ಈ ವಾಕ್ಯಗಳಲ್ಲಿ ನಾವು ನೋಡುವಾಗ ಸ್ಪಷ್ಟವಾಗಿ ಯಾವ ರೀತಿಯಾಗಿ ದೇವರು ಅಬ್ರಹಾಮನಿಗೆ ಒಂದು ಕಟ್ಟಳೆಯನ್ನು ಕೊಟ್ಟು ತನ್ನ ಒಬ್ಬನೇ ಮಗನನ್ನು ವಧಿಸುವುದಕ್ಕೆ ಒಂದು ಬೆಟ್ಟಕ್ಕೆ ಕರ್ಕೊಂಡು ಹೋಗಿ ಆತನನ್ನು ಯಜ್ಞವಾಗಿ ಕೊಡಬೇಕು, ಸ್ಯಾಕ್ರಿಫೈಸ್ ಆಗಿ ಕೊಡಬೇಕೆಂಬುದಾಗಿ ಅಪ್ಪಣೆ ಕೊಡುತ್ತಾ ಇದ್ದಾರೆ. ಸೊ ಅದೇ ರೀತಿ ಅಬ್ರಹಾಮನು ತನ್ನ ಮಗನನ್ನು ಕಟ್ಟಿಗೆಯನ್ನು ತಕ್ಕೊಂಡು ಆ ಬೆಟ್ಟಕ್ಕೆ, ದೇವರು ಹೇಳಿದ ಆ ಸ್ಥಳಕ್ಕೆ ಬಂದಾಗ ಯಜ್ಞವೇದಿಯನ್ನು ಕಟ್ಟಿ ಕಟ್ಟಿಗೆಯನ್ನು ಅದರಲ್ಲಿ ಜೋಡಿಸಿ ಮಗನನ್ನು ಕೈಕಾಲನ್ನು ಕಟ್ಟಿ ಅದರ ಮೇಲೆ ಮಲಗಿಸಿ ಕತ್ತಿಯನ್ನು ತಕ್ಕೊಂಡು ಕೈಯಲ್ಲಿ ಆ ಮಗುವನ್ನು ವಧಿಸುವುದಕ್ಕೆ ಹೋಗುವಾಗ ಆಕಾಶದೊಳಗಿಂದ ಒಂದು ಶಬ್ದ ಬರುತ್ತಾ ಇದೆ. ಹಲ್ಲೆಲೂಯ. ಅದು ಏನು ಎಂಬುದಾಗಿ ನಾವು ನೋಡುವಾಗ, ನೀನು ಮಗನ ಮೇಲೆ ಕೈ ಹಾಕಬೇಡ, ಅವನಿಗೆ ಏನೂ ಮಾಡಬೇಡ ಎಂಬುದಾಗಿ ದೇವರು ಮಾತನಾಡುತ್ತಾ ಇದ್ದಾರೆ. ಅಬ್ರಹಾಮನನ್ನು ಕೂಗಿದರು, ಅಬ್ರಹಾಮನೇ ಅಬ್ರಹಾಮನೇ ಎಂಬುದಾಗಿ ಕೂಗಿದರು, ಮಾತನಾಡಿದರು, ಕೊಲ್ಲಬೇಡ ಎಂಬುದಾಗಿ ಹೇಳಿದರು. ಈಗ ನೀನು ನನ್ನ ಮೇಲೆ ಎಷ್ಟು ಭಯಭಕ್ತಿ ಉಳ್ಳವನೆಂಬುದಾಗಿ ನಾನು ಕಂಡಿದ್ದೇನೆ, ನೋಡಿದ್ದೇನೆ, ನೀನು ಇದು ತೋರಬಂತು. Hallelujah. How much you fear God. ನಿನ್ನ ಒಬ್ಬನೇ ಮಗನನ್ನು ಕೂಡ ನೀನು ಬಲಿಯಾಗಿ ಕೊಡುವುದಕ್ಕೆ ಮುಂದಾಗಿದೆ. ಈಗ ಎಷ್ಟು ಭಯಭಕ್ತಿ ನನ್ನ ಮೇಲೆ, ಎಷ್ಟು ವಿಧೇಯತೆ ನನ್ನ ಮಾತಿಗೆ ಎಂಬುದಾಗಿ ನಾನು ತಿಳ್ಕೊಂಡೆ ಅಬ್ರಹಾಮನೇ ಎಂಬುದಾಗಿ ಹೇಳ್ತಾ ಇದ್ದಾರೆ. ಇದರಿಂದ ನಾವು ಕಲಿತುಕೊಳ್ಳುವ ವಿಷಯ ಇವತ್ತು ನಿಮ್ಮ ನಮ್ಮ ಜೀವನದಲ್ಲಿ ನೋಡಿರಿ, ಅಬ್ರಹಾಮನ ಒಂದು ಟೆನ್ಷನ್ ಆದ ಸಮಯ. God wants to tell you something when you are in your most anxious time or desperate time, when you are going through some serious issues, serious ಆದ ಪ್ರಾಬ್ಲಮ್ಮು, ಕಠಿಣವಾದ ಸಮಸ್ಯೆಗಳ ನಡುವೆ ನೀವು ಹೋಗುತ್ತಾ ಇರುವಾಗ, ಇಮೋಷ್ನಲಿ, ಮೆಂಟಲಿ, ಫಿಸಿಕಲಿ ನೀವು ಸೋತು ಹೋಗಿರುವಾಗ ದೇವರು ನಿಮ್ಮ ಸಂಗಡ ಏನನ್ನೋ ಮಾತನಾಡೋಕ್ಕೆ ಆಸೆ ಪಡುತ್ತಾ ಇದ್ದಾರೆ, ಮುಂದಾಗುತ್ತಾ ಇದ್ದಾರೆ. Listen to his voice.
ಒಂದು ವೇಳೆ ಅಬ್ರಹಾಮನು ಆ ಟೆನ್ಷನ್, ಆ ಒಂದು ಚಿಂತೆ, ಆ ಭಾರ, ಮಗನನ್ನು ಕೊಲೆ ಮಾಡಬೇಕಲ್ಲ, ವಧಿಸಬೇಕಲ್ಲ ಅನ್ನೋ ಚಿಂತೆಯಲ್ಲಿ ದೇವರ ಶಬ್ದವನ್ನು ಕೇಳದೆ ಹೋಗಿದ್ದಿದ್ದರೆ ಅವನ ಮಗುವನ್ನು ಕೊಂದು ಹಾಕುತ್ತಾ ಇದ್ದನು. But God's desire, God's plan was not to kill Isaac, was only to test the faith of Abraham. ಅಬ್ರಹಾಮನ ವಿಶ್ವಾಸವನ್ನು ಶೋಧಿಸುವಂಥದ್ದಾಗಿತ್ತು ಈ ಒಂದು ಸಂದರ್ಭ, ಈ ಸನ್ನಿವೇಶ. ಇವತ್ತು ದೇವರು ನಿಮ್ಮ ವಿಶ್ವಾಸವನ್ನು ಪರೀಕ್ಷೆ ಮಾಡುತ್ತಾ ಇದ್ದಾರೆ. ನೀವು ದೇವರ ಮಾತಿಗೆ ವಿಧೇಯತೆಯನ್ನು ಪರೀಕ್ಷೆ ಮಾಡುತ್ತಾ ಇದ್ದಾರೆ. ಹಾಲೆಲೂಯ. ಇಂತಹ ಸಂಗತಿ ಬರುವಾಗ ನಮ್ಮ ಜೀವನದಲ್ಲಿ ನೋಡಿ, ಅಬ್ರಹಾಮನ ಜೀವನದಲ್ಲಿ ಇಂಥ ಒಂದು ಸನ್ನಿವೇಶ, it is not an easy moment. ಆ ಟೈಮಲ್ಲಿ ದೇವರು ಅವನ ಸಂಗಡ ಮಾತನಾಡಿದರು. ನಮ್ಮ ಜೀವನದಲ್ಲಿ ಕೂಡ ಇಂಥ ಒಂದು ಸನ್ನಿವೇಶದಲ್ಲಿ ಇದೀವ, ದೇವರು ಮಾತನಾಡುತ್ತಾ ಇದ್ದಾರೆ. ದೇವರು ನಿಮ್ಮ ಅಟೆನ್ಷನನ್ನು ಹುಡುಕ್ತಾ ಇದ್ದಾರೆ, ನಿಮ್ಮ ಕಿವಿಗೊಡುವುದನ್ನು ನೋಡ್ತಾ ಇದ್ದಾರೆ, ಮಾತನಾಡೋಕ್ಕೆ ಮುಂದಾಗುತ್ತಾ ಇದ್ದಾರೆ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣ. ದೇವರೇ, ಈ ಸಮಯದಲ್ಲಿ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡುತ್ತೇವೆ ಸ್ವಾಮಿ. ಯೇಸುವೇ, ನಿಮಗೆ ಸ್ತೋತ್ರ ಸ್ವಾಮಿ. ನಮ್ಮ ಟೆನ್ಷನ್ ಆದ ಟೈಮಲ್ಲಿ ನೀವು ಹೇಳುವ ಮಾತನ್ನು ನಾವು ಬಿಡಬಾರ್ದಪ್ಪ, ಒಂದು ಕೂಡ ಬಿಡಬಾರದು ಸ್ವಾಮಿ. ನಮಗೆ ಎಷ್ಟೇ ಕಷ್ಟ ಬರಲಿ, ನಿನ್ನ ಸ್ವರ ಮಾತ್ರ ನಾವು ಕೇಳಿಸಿಕೊಳ್ಳುವುದಕ್ಕೆ ನಮ್ಮ ಕಿವಿಗಳನ್ನು ಅಪ್ಪ ನೀವು ಸುನ್ನತಿ ಮಾಡ್ರಿ ಯೇಸಪ್ಪ. Circumcise our ears, O Lord, so that we will be able and ready to hear your voice in the middle of any anxiety, any tension, O God. ನಿಮ್ಮ ಕೈಯಲ್ಲಿ ಒಪ್ಪಿಸಿಕೊಡುತ್ತೇವೆ, ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ನಮ್ಮ ಜೀವನದ ಎಷ್ಟೇ ಕಾಲ, ಎಷ್ಟೇ ಕಠಿಣ ಕಾಲದಲ್ಲಿಯೂ ದೇವರ ಮಾತು, ಸ್ವರವನ್ನು ಕೇಳಿಸಿಕೊಳ್ಳುವುದು ಮಾತ್ರ ನಾವು ತಪ್ಪಿಸಬಾರದು. You have to be always alert to hear His voice. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.